ಏ ಈಕಿನ, ಏಯ್ ಚಾ ತುಂಬ.
ಚಾ ತೋ, ಹಾಲು ಹಿಂಡ್ಕೊಂಬ.
ಹ್ಞೂ. ಯಾಕ?
ಒಂದ್ ವಾರ ಆತ್ರಿ ಆಕಳ ಹಾಲು ಹಿಂಡವಲ್ತ.
ಏ ಹೆಣ್ಮಕ್ಳಿಗೆ ಹಿಂಡ ಹೋಗ್ತೇನೆ, ಗಂಡಸರಿಗೆ ಹಿಂಡತೈತ? ಹೋಗು ಹಿಂಡ್ಕೊಂಬ್ರು. ಇವತ್ತೊಂದು ದಿವ್ಸ ಹಿಂಡ ಹಿಂಡ್ತೈತಿ ನೋಡಿ, ಇಲ್ಲ ಡಾಕ್ಟರ್ ಕರ್ಸ್ ನಾವು.
ಮದ್ವೆಯಾಗ ಬಂದಂಗಿಂದ ಇದ ಆತ್ ನಿಂದ.
ಯಾವ 12 ಕೆಲಸ ಇರ್ತವೆ ನಮ್ಮ ಇಲ್ಲಿ.
ತಿನ್ ಕಡೆಯಿಂದಲ್ಲ ನಾ ಎಲ್ಲಾ ಕೆಲಸ ಮಾಡೋದು ಆತಿಲ್ ಮನ್ಯಾಗ. ಚಂದ ಸೀಟಾಗ ಎಷ್ಟು ಚಂದ ಇದ್ದೆ, ಇಲ್ಲಿ ಬಂದು ಎಲ್ಲ ನಾನೇ ಮಾಡೋದಾತ. ಹೋಗ್ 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 ಹೋಗ್. ಯವ್ವ, ಇವತ್ತರ ಹಾಲು ಕೊಡ. ರೀ ರೀ, ಏ ಬರ್ರಿ ಇಲ್ಲಿ. ನೀವ್ ಬರ್ತಿರೋ ಬರೋದಿಲ್ಲ ಈಗ? ಹಾಲು ಒಂದ್ ಕೊಡವಲ್ತ. ಹೇಳ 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 ಸಾಕಾಗ ಹೊಂಟೈತ್ ನನಗ. ನೋಡ್ರಿ ಎಲ್ಲಿ ಇಟ್ಟಕತೈತಿ.
ಏ ಇನ್ನೊಂದ್ಸತಿ ಹಿಂಡ್ ನೋಡ.
ಹಾಲು ಕೊಡವಲ್ತ ಅಂತ ಹೇಳತ್ತೀನಿ ನಿಮಗ. ಫೋನ್ ಹಚ್ರಿ ಡಾಕ್ಟ್ರಿಗೆ, ನನ್ ಕಡೆ ಆಗೋದಿಲ್ಲ ನೋಡ. ಚಾಗಿ ಕೇಳಾಕ್ ಬಾ ನಿನಗ ಐತಿ.
ಆಕಳ ಸಲುವಾಗಿ ಮಿಕ್ತು, ಇಕ್ಕಿ ಸಲುವಾಗಿ ಮಿಕ್ತು ನಡಿ. ಆಕಳ ಮಂಡೈತು, ಇಕ್ಕಿ ಮಂಡದಾವ. ಏ ಹಲೋ
ಹಲೋ.
ಸರ್, ನಮಸ್ಕಾರ ರೀ.
ಹಾ, ನಮಸ್ಕಾರ. ಯಾರು?
ಸರ್, ಇದು ದನ ದವಾಖಾನೇನ್ರಿ?
ಹಾ, ದನದ ದವಾಖಾನೆ ಡಾಕ್ಟರ್ ಕುಸ್ಕಾ.
ಅಲ್ರಿ, ಮೊದಲು ಇದ್ದಲ್ರಿ ಬಿರಿಯಾನಿ.
आप ಬಿರ್ಮಾನಿ ಟ್ರಾನ್ಸ್ಫರ್ हो गया भाई.
ಅವ್ರು ಹೋಗ್ಯಾರನ್ರಿ.
ಹಾ.
ಈಗ ಇದು ಇಲ್ಲಿ ಹೊಲ್ದಾಗ ಒಂದು ಮನಿ ಐತ್ರಿ ನಮ್ದು, ಅವ್ರ ಬಿರಿಯಾನಿ ಡಾಕ್ಟರ್ ಗೊತ್ತೈತ್ರಿ ನಮ್ಮ ಮನಿ.
ಹಾ.
ಇಲ್ಲಿ ಕೇಳ್ರಿ, ಇಲ್ಲಿ ಇವ್ರದ್ರಿ ಕಿರಣ್ ಮನಿ ಅಂತ ಕೇಳ್ರಿ ನೀವು.
ಹಾ.
ಅವ್ರು ಹೇಳ್ತಾರ್ರಿ, ಇಲ್ಲಿ ನಮ್ಮ ಆಕಳಿಗೆ ಸ್ವಲ್ಪ ಹಾಲು ಹಿಂಡು ಹೊಲ್ತಾಗೈತ್ರಿ, ಅದು ಒಂದು ವಾರ ಆತ.
ಕೈಲ ಹಿಂಡ್ರಿ, ಹಿಂಡ್ತತಿ.
ಯಪ್ಪ, ಕೈಲಿ ಹಿಂಡ್ರಿ ಹಿಂಡು ಹೊತ್ತಾಗೈತೋ ಇನ್ನೇನು ನೀ ಐದ್ಯಾ ಡಾಕ್ಟ್ರ್?
ಮಿಷನ್ ಹಚ್ರಿ.
ಆ
ಮಿಷನ್ ಹಚ್ರಿ, ಹಿಂಡ್ತತಿ.
ಈ ಮಿಷಿನ್ ನೀನ ತೊಂಬಾರ ದವಾಖಾನಿಂದ,
ಹಾ. ಹಿಂಡು ಮಿಷನ್ ಬಂದೈತ್ಲ. ಹಾ.
ನೀನ ತೊಂಬ ದವಾಖಾನಿಂದ.
ಹಾ, ಆರಾಮಿಲ್ಲದ ಅಟ್ಟ ನೋಡ್ತಾನ.
ಆಯ್ತು ಬರ್ರಿ, ಒಂದು ಸ್ವಲ್ಪ ಮನಿ ಬರ್ರಿ, ನೋಡಿ ಬರ್ರಿ, ಅದೇನಾಗೈತಿ.
ಹಾ, ಆಯ್ತು, ಲೊಕೇಶನ್ ಕಳ್ಸ್ಪಾ, ಬರ್ತಾನ.
ಲೊಕೇಶನ್ ಸರ, ಇದು ಹಳ್ಳಿ ಮಂದಿರಿ, ಲೊಕೇಶನ್ ಗೊತ್ತಾಗಲ್ಲ ನಮಗೆ. ಏನು ಕಳ್ಸ್ಬೇಕು?
ಮತ್ತೆ ಎಲ್ಲಿ ಬರ್ಬೇಕ್ ನಾವ?
ಅಲ್ಲಿ ಕೇಳ್ರಿ, ಕಿರಣ್ ಅವ್ರ ಮನಿ ಅಂತ ಕೇಳ್ರಿ ನೀವು. ಹಳ್ಳಿ ಹೊಲ್ದಾಗ ಐತಿ ನಮ್ಮದ.
ಯಾವ ಊರಾಗ 108 ಕಿರಣ್ ಬರ್ತಾರೋ.
ಏ ಗಿಡ್ಡ ಕದ ನೋಡ್ರಿ ಕಿರಣ್ ಅಂತೇಳಿ ನೀವು ಹೇಳ್ತಾನವ.
ಹಾ, ಆತಾತುಪ್ಪ, ಬರ್ತಾನ.
ಏನ ಅವ್ನು ಕೇಳ್ರಿ ನೀವು ಹೇಳ್ತಾನವ.
ಹಾ ಹಾ. ಹಾ.
ಗಿಡ್ಡ ಕದನ್ರಿ ಅವ, ಹೊಲ್ದಾಗ ಐತಿ ನೋಡ್ರಿ ಮನಿ ಒಂದ.
ಹಾ. ಓಕೆ ಓಕೆ.
ಆ ಎಲ್ಲೈತಿ ಅಂತ ಕೇಳ್ರಿ ನೀವು ಹೇಳ್ತಾರ ಅವ್ರ.
ಕುಷ್ಕ ಅವ್ರಿಗೆ ಕಾಲ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಾವು ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಬರ್ತಾ ಇದ್ದೇವೆ.
ಹ್ಞೂ ಸರ್.
ವೇಟ್ ಮಾಡಿ.
ಹಾಂ. ಏ ಈಕಿನ ಏ ಈಕಿನ
ಏನ?
ಅವ ಡಾಕ್ಟರ್ ಕುಷ್ಕ ಬರತ್ತಾನಂತ.
ಕುಷ್ಕ?
ಹೊಸ್ದಾಗಿ ಬಂದ ನೀವು. ಅವ ಬಿರಿಯಾನಿ ಹೋಗ್ಯಾನೀಗ, ಕುಷ್ಕ ಬರತ್ತಾನ.
ಹಾ ಹಾ.
ನೀವು ವೈಟ್ ರೈಸ್ ರೆಡಿ ಮಾಡು.
ಆ.
ಅವ ಬರ್ತಾನೀಗ, ನೀ ತೊಗೊಂಬ ಅವ್ನು. ಎದಕ್ಕೆ ಅದು ಏನಾರು ಕೇಳ್ತಾನ ಮತ್ತೆ.
ಆಯ್ತು ಆಯ್ತು.
ವೈಟ್ ರೈಸ್ ರೆಡಿ ಮಾಡಿ, ಕುಷ್ಕ ಬರತ್ತಾನ.
ಏ ಎಲ್ಲ ಐತಪ್ಪ ಒಂದು ಮನೆ. ಹಲೋ, ಏ ಎಲ್ಲಿಂದ ನಡ್ಕೊಂತ ಬರಾಕ್ ಹಚ್ಚು ಮಾರೇ, ಎಟ್ಟಂತ ಅಲ್ಲಿಂದ ನಡ್ಕೊಂತ ಬಂದ ನಾನು ಇನ್ನೂ ಮಟ್ಟ ನಿನ್ನ ಮನಿನ ಬರುವಾತಲ್ಲ ಇಲ್ಲಿ. ಬಾಯ್ ನೋಡಿಲ್, ಬಾಯ್ಲಿ ಹೊರಗೆ ಬಾಯ್ಲಿ. ಕೈಸಾರಿ ಕೈ ಉದರ್ಸೆ ಇಲ್ಲಿ ಮಟ್ಟ ಹ್ಯಾಂಗ ಬನ್ನಿ ಒಂದು ಲೆಕ್ಕ ರೀ ಇವತ್ತು. ಇವ್ ನೋಡ್ರ ಭಯ वो छोटा किरण्या का घर किधर है इधर?
कौन सा छोटा गिड्डा किरने है?
हाँ, छोटा छोटा एक तो बोला वो।
उधर ऐसा नीचे है देखो, ऐसा सीधा जाओ।
ऐसा नीचे है?
हाँ, गिड्डा किरने वहाँ आगे रहता देखो।
ठीक है ठीक है। ए, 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 ये छोटा किरने कहाँ है रे?
ಏ ಅಮಾರ ಹೇ.
हाँ हमारा है।
ಹಾಂ.
किधर है?
ಏ ನಾನಲೇ.
क्या रे तो भाई फोन किया, फोन नहीं हाथ रहा है तेरे को।
ನೀ ಯಾರ?
हाँ कुशका, डॉक्टर कुशका, स्पेशल डॉक्टर।
ನೀ ಯಾರ? ಓ ನೀ ದನ ಡಾಕ್ಟ್ರ?
हाँ धन डॉक्टर।
ಓ ಕುಷ್ಕ.
यस यस ऑफ कोर्स।
ಫೋನ್ ಮಾಡಿದ್ ನೀ ನಾನು? ಹೋಲ್ ಬಿಡು. ಅಣ್ಣ ಏ ಏನು ಹೊಂಟೆ?
चल किधर है तुम्हारा दना?
ಏ ನೀ ನಡಿ ಸ್ಟೈಲ್ ಹೆಂಗನೋ ನೀನು ಹಿಂಗೆ ಹುಡ್ಸ್ಯಾರ.
यस। ಏ ಐಸಾ ಮಾತಾಡ್ಬಾರ್ದು ನೀ, ನಂಗೆ ತಲೆ ತಾಪಾಗ್ತೈತಿ.
ಹಾಂ ಸರಿ, ನಿನಗೆ ಹೆಂಗೆ ಗೊತ್ತೈತೆ? ಬಾ, ನಾ ಕರ್ಕೊಂಡೋಗ್ ಬಾ.
ನಡಿಪ.
ಸರಿ ಬಾಯ್. ಬಂದ ನೀವು ಬಾ, ಹಿಂಗ ಬಾ ಬಾ ಏ ಬಾ.
ಏ ಯಾರಿಗೂ ಮಾರೆ
ಏನು ಗೊತ್ತೈತೆ ನನಗೆ?
ಕಿಧರ್ ದೇಖ್ರೆ, ಎಲ್ಲಿ ಹೋದ ಅವ ಅಂತ.
ಬಾ ಬಾ ಬಾ, ಅಲ್ಯಾಕೆ ಬಿದ್ದೆ?
ಏಯ್ ಮತ್ ಕರ್ಕೊಂಡ್ ಹೋಗ್ಬೇಕು ನೆಟ್ಗ. ಏನು ಮಾರೇ ಅಂತ ಹೊಲ್ದಾಗ ಕರ್ಕೊಂಡ್ ಬಂದಿ, ಎಲ್ಲಿ ಅಡ್ಡಾಡ್ಸತ್ತೀನಿ ಇಂಥದ್ ಮಾಡಕ ಕೇಶಾರು.
ಏ
ಯಾರೇ ಬೈ?
ಸಮಾಧಾನ ಹಿಡಿ ಓಯಪ್ಪ, ನೀ ಡಾಕ್ಟರ್ ಅದೀವೋ ಏನದೀವೋ? ಏ ಯಾಕೆ ಕುಸ್ಕಾನೋ ಯಾರೇ ಪಿಸ್ಕೆ
ಏ ಮಾರೇ, ಈಗ ಟ್ರೈನಿಂಗ್ ಆಗಿ ಈಗ ಬಂದನ್ನ. ಏನು ಮಾರೇ ಎದಿದ್ದಲ್ಲ ನೀ ಬಿಟ್ಟ ಮಲ್ಲ ಹಾಕ್ಲು ಯಾಕಪ್ಪ ಹಾಲು ಹಿಂಡುವ ಏನ್ ಮಾಡುದು?
ಎಲ್ಲಿ ಸರಿ ನಡ.
ಅದ್ರ ಮಗು ಮಾಡಿ ಏನ?
ಏ ಯಪ್ಪ ಸಮಾಧಾನ ಮಾತಾಡ್ಸೋ ಮಾರ.
ಹಾಲು ಹಿಂಡ್ಬೇಕಪ್ಪ, ಹಾಲು ಹಿಂಡ್ಬೇಕು. ಚರ್ಗ್ಯಾ ಹಿಂಡ್ತು ಬೈ, ಬಕೆಟ್ದಾಗ ಹಿಂಡ್ತು, ಬಕೆಟ್ದಾಗ ಹಿಂಡ್ತು.
ಹಾಂ ಪರಾತ್ನಾಗ.
ಆ ಬೈ ಹಮ್ ದಿಕ್ತಾ ಹೋಗ್ತೀವಿ, ಟೆನ್ಷನ್ ಮತ್ ಲೇವು.
ಹ್ಞೂ ಹ್ಞೂ ದೇಖತಾ ದೇಖತಾ.
ಇಲ್ಲಿ ಒಂದು ಸಮಸ್ಯೆ ಇದೆ.
ಹಾಂ
ಸಮಸ್ಯೆ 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 ಬದಲ ಪ್ರಾಬ್ಲಮ್ ಹೈ.
ಹಾಂ ಹಾಂ ಹಾಂ
हाँ आकल में प्रॉब्लम है रे, तुम क्या करने को?
ಹ್ಞೂ ಹ್ಞೂ
ನನಗೂ ಏನು ಹೇಳ್ಬೇಕಂತ ಇವತ್ತಲ್ಲ ಇವಂಗ ಟ್ರೈನಿಂಗ್ ಮುಗಿಸಿ ಅರ್ಧಂಬರ್ಧ ಮಾಡಿ ಬಂದ್ರೆ ಹೆಂಗಾಕತ್ತೆ ಬೈ. ಉಸ್ಕೋ ಏಕ್ ಇಂಜೆಕ್ಷನ್ ಲಗಾನೆ ಪಡ್ತೆ.
ಕನ್ನಡದಾಗ ಮಾತಾಡಿದಿ ಚಂದ ಆಗತ್ತಿಲ್ಲ, ಮೆಟ್ಟ ಮೆಟ್ಲೆ ಮಾಡ್ತೆ ಹೇ.
ಇಂಜೆಕ್ಷನ್ ಇಂಜೆಕ್ಷನ್ ಸೂಜಿ ಸೂಜಿ.
ಹಾಂ
ಹಾ ಸೂಜಿ ಒಂದು ಕ್ವಾಟ್ರ ಎಲ್ಲ ಬರೋಬ್ಬರ ಆಗ್ತೈತಿ.
ಮಾಡಿ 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 ಮಾಡಿ.
ಹಾ ಇಲ್ಲ ಕರೆ ನೀ ಸಪೋರ್ಟ್ ಇರ್ಬೇಕು ನನಗೆ.
ಏ
ನಾನು ಮೊದ್ಲ ನನಗೆ ಅಂಜಿಗೆ ಬರ್ತೈತಿ.
ಹಾಂ ಹಾಂ ತಗೊಂಬಾ. ಹಾವ್ ಹಾವ್.
ಈಗ ಹಿಡ್ಕೋ.
ಹಾಂ ಹಿಡ್ಕೊಂಡನ ಹಿಡ್ಕೊಂಡನ.
ಆ
ಅಯ್ಯೋ
ಎಲ್ಲೋ ಇವ್ ಹೆಂಗ ಏನ್ ಮಾಡುದು
ಅವನು ಯಾ ಡಾಕ್ಟ್ರಲ್ಲಿ? ಅಯ್ಯೋ ವಾ,
ಏನಾತ್ರಿ?
ಅವನು ದನಕ್ಕೆ ಮಾಡೋದು ನನಗೆ ಮಾಡ್ಯಲ್ಲಿ ಅವ.
ಹಾ
ಅಯ್ಯೋ ಹೂವಾ, ದನಕ್ಕೆ ಮಾಡೋದು ಮನುಷ್ಯರು ಮಾಡ್ತಿಯಲ್ಲಿ ಅವ ನಿನ್ನ ಅವನ.
ಏ ಯಪ್ಪ, ಏನ್ ಮಾಡ್ಕೋತೀವಪ್ಪ? ನನ್ ಗಂಡಗೆ ಇಂಜೆಕ್ಷನ್ ಮಾಡ್ದಲ್ಲ ನೀನ?
ನಾನು
ಹೂವ, ಅಯ್ಯೋ ಅಯ್ಯೋ, ನವನ ಸೈಡ್ ಚುಚ್ಚಿದ್ ಬಿಟ್ಟ.
ಅಯ್ಯೋ ಸೂಜಿ,
ನನ್ನ ಗಂಡಗೆ ಇಂಜೆಕ್ಷನ್ ಮಾಡಿ ಅಲ್ಲ ನೀನ?
ಅಯ್ಯೋ ಸೂಜಿನೂ ನಡ್ಕ ಹೋಗೈತೆ.
ನಿನ್ನ ಹುಳ ಹೋಗತಿ.
ಆ
ಏ ತೆಗಿಬಾರಪ್ಪ.
ಅಯ್ಯೋ, ನವನ ಸೈಡ್ ಚುಚ್ಚಿದ್ ಬಿಟ್ಟು ನಟ್ ನಡಬರ್ಕ್ ಚುಚ್ಚಾನ್ಲೇ.
ಏನ ಆಗುದಿಲ್ರಿ,
ಏ ಗ್ಯಾಂಗ್ ಗ್ಲೌಸ್ ಹಾಕೊಂಬಂತಗಿಲೇ.
ನಾ ಎಮ್ಮಿ ಮಕ್ಕಳ ಆಟಕ ಹಾಕನ್ರಿ.
ಓ, ನಾನು ಮಕ್ಕಳು ಹಾಕ್ತೀನಿ ಬಲಿ.
ಏ ಅಪ್ಪ ಹೊಲಸ, ನಾ ಹಾಕಂಗಿಲ್ಲಪ್ಪ ಕುಷ್ಕ ಅಂತ ಕೆಲಸ ಎಲ್ಲ ಮಾಡಂಗಿಲ್ಲ.
ವಾ ಚೂಜು.
ಲೇ ಏನ್ ಮಾಡ್ಕೋತಿ ನನ್ನ ಗಂಡಗ?
ಏ ಗಂಟ ಹಿಂಗ ಇರ್ತಾನ್ರಿ, ಆಮ್ಯಾಗ ಏ ಗಂಟ ಆದ್ದಿಂದ ಬರ್ಬರ್ ಹೋಗ್ತಾನ್ರಿ.
ಗಟ್ಟ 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 ನನ್ ಕಡೆ ಬರಕತ್ತೀನಿ ಬಾಯಿಗ ಐತ್ ನಿನಗ. ಮಕ್ಕೊಂಡ್ ನೋಡ,
ಮಲ್ಕೊಂಡ್ ಮಲ್ಕೊಂಡ್
ಪಾಟ್ನದ್ರ ನೋಡ್ ನೀನ್.
ಕುಸ್ಕ.
ಏನಿಲ್ಲ ಕುಸ್ಗಾನ ಹಾಕಿ ಮತ್ತ ನೀನ್. ಮಾಮಾರ್ ಬಂದ್ರ
ಏ ಕೋನ್ ಏ ಬುಡ್ಡ?
ಏ ಚುಪೆ.
ಯಪ್ಪ ಮಗಣ, ಯಾರು ಇಲ್ಲ ಇಲ್ಲ.
ಅಪ್ಪ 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 ಅಪ್ಪ
ಯಾಕೋ ಯಪ್ಪ, ಯಾಕೆ ಗಾಬ್ರಾಗಿ ಏನಾತ್ ನಿಂಗ?
ಅಪ್ಪ, ನೀವು ಒಂದು ವಾರ ಊರಿಗೆ ಹೋಗಿದ್ದಲ್ಲ, ಈಕೆ ಹಾಲಿಂದ ಕೇಳಿದ್ನೆ, ಅದು ಕರಿ ಆಕಳ ಒಟ್ಟ ಹಾಲು ಕೊಡುವ ತೆಗಿತ್ತ.
ಹಾಂ ಹಾಂ, ಚೋತಿಗೆ ಅದಕ್ಕೆ ಮೇವು ಹಾಕೊಂತ ಕುಂತ್ರ ಅದೆಲ್ಲ ಹಾಕತ್ತಪ್ಪ, ಹಾಲು ಕೊಡ್ತತಿ.
ಒಂದು ವಾರ ಆಗಿತ್ತು ಆಕೆ ಕಾಡಾಕತ್ತಳ, ಹಾಲು ಕೊಡುವತ್ತ ಹಾಲು ಕೊಡುವತ್ತ ಅಂತೇಳಿ.
ಹಾಂ ಹ್ಞೂ
ಅದಕ್ಕೆ ಡಾಕ್ಟ್ರಿಗೆ ಕರೆಸಿದ್ದೆ.
ಹಾಂ
ಅವನವನು ಅವ ಯಾವ ಕುಸ್ಕ ಅಂತಪ್ಪ.
ಹಾಂ, ಅವಂಗ ಹೇಳ್ಬೇಕಿಲ್ಲ ಮೊದ್ಲಿದ್ದ ಅವಂಗ
ಅವ ಬಂದ, ಮೊದಲು ಟ್ರಾನ್ಸ್ಫರ್ ಆಗ್ಯಾನಂತವ.
ಟ್ರಾನ್ಸ್ಫರ್ ಆಗ್ಯಾನು.
ಹಾಂ, ಅವ ಬಂದಪ್ಪ.
ಹಾಂ
ಬಂದು ಅದು ಆಕಳ ನೋಡಿದ, ನೋಡಿ ಇಂಜೆಕ್ಷನ್ ಮಾಡ್ಬೇಕ್ರಿ ಅಂದ.
ಹಾಂ
ಆಯ್ತಪ್ಪ ಮಾಡಿ ಅಂತೇಳಿ ಆಕಳ ಹಿಡಿದಿನಿ, ಹಿಂಗೆ ಹಿಂಗೆ ಹಿಡಿದಿನಿ.
ಹಾಂ,
ಅವ ಇಂಜೆಕ್ಷನ್ ಆಕಳಕ್ಕೆ ಮಾಡಿಬಿಟ್ಟು ನನಗೆ ಮಾಡಿದ.
ಅಯ್ಯೋ ಶಿವನ,
ಯಪ್ಪ, ಸೂಜಿ ಒಳಗೆ ಹೋಗೈತು.
ಅಯ್ಯೋ ಮಗನ, ಅವ ಯಾವಲೇ ಡಾಕ್ಟ್ರನ್ನ ಯಾವ ಕರ್ಸಿದ್ದೀನಿ?
ಇಲ್ಲದ ನೋಡ್ದ ನೋಡಪ್ಪ ಕುಸಕ.
ಯಾವ ಇವ ಮಸಡಿಯರ ನೋಡಿ ಡಾಕ್ಟರ್ ಗತಿ ಕಾಣ್ತಾನವ.
ಹಾಂ, ಕೇಳಪ್ಪ ಅವನ, ಹಿಡಿ ಅವನ.
ಏ 8 ವರ್ಷ ಆತರಿ ಸರ್ವಿಸ್ನಿಂದ. ಹಾಂ, ನಿನಗಾರ ಗೊತ್ತಾಗತ್ತಿಲ್ಲ ಯವ್ವ, ಅವ್ನು ಬಡ್ಡಿ ಮಗನ್ ನೋಡಲ್ಲ ಹೆಂಗ್ ಮಾಡ್ಯಾನ? ಯಾವ ಡಾಕ್ಟರ್ ಕರ್ಕೊಂಡು ಯಾವ ಡಾಕ್ಟರ್ ಕರ್ಸ್ಯಾನ ನೋಡಲ್ಲ.
ಇಲ್ರಿ ಮಾಮ, ಹಾಲ್ ಕೊಡಲಾಗೈತ್ರಿ ಆಕಳ.
ಹಾಲು ಕೊಡ್ಲಂದ್ರೆ ಮೇವ್ ಹಾಕೊಂಡು ಹುಡ್ಬೇಕು, ಗೊತ್ತಾಗುಲ್ಲ ನಿಂಗೆ? ಸಿಟ್ಯಾಗ ಬೆಳೆದಾಗ ಹಳ್ಳ್ಯಾಗ ಮಾಡ್ಕೊಂಡು ನೋಡ್ಕೋಬೇಕು ನೀವೆಲ್ಲ ಬಂದವನು. ಇಲ್ಲಕ್ಕ ತಿಳ್ಕೊಂಡ ತಿಳಿದವ್ರ ಕಡೆ ಕೇಳ್ಕೊಂಡು ಹೇಳ್ಬೇಕು, ಮಾಡ್ಬೇಕು ಚೋತೆಗೆ.
ತಪ್ಪಾತ್ರಿ ಮಾಮ. ಹಾ ರೀ.
ಅವ್ನು ಮೇವ್ ಹಾಕೊಂಡ ಹಿಂಡ್ಕಂತ ಮೈ ತೊಳೆದ ಮಾಡ್ಬೇಕು ಅವನ್ನೆಲ್ಲ.
ತಪ್ಪಾತ್ರಿ ಮಾಮ.
ಯಾರ ಡಾಕ್ಟರ್ ಕರ್ಕೊಂಬಂದು ಯಾರು ಹುಚ್ಚ ಮಗನ್
ತಪ್ಪಾತ್ರಿ ಮಾಮ.
ಏನು ವಾ ಹಿಂಗೆ ಮಾಡಿರಿ ಹೆಂಗೆ ಎಲ್ಲ ತಿಳ್ಕೊಂಡ ನಡ್ಕೊಂಡ ಹೋಗ್ಬೇಕು.
ಹಾ.
ಅಪ್ಪ ಹೋಲ್ ಬಿಡಪ್ಪ, ತಪ್ಪಾಗೈತೆ, ಆಗೋದಾಗೈತಿ, ಹೋಗೋದು ಹೋಗೈತಿ. ನಿಮ್ಮ ಕೈ ಮುಗ ಕಾಲು ಬತ್ತು ದವಾಖಾನೆ ಕರ್ಕೊಂಡು ಹೋಗ್ರಿ.
ಹಾ, ಹೋಗೋ.
ನಡೀಪ ಹೋಗಿ ಕರ್ಕೊಂಡು ನೋಡಿ.
ಸೂಜಿ ಒಳಗೈತೆ.
ಈಗ ಹೋಗೋಣ್ರಿ, ಈಗ ಹೋಗೇ ಬಿಡೋಣ ನಡ್ರಿ.
ಉಸ್ಕ ನನ್ನ ಸೂಜಿ ಒಳಗೆ ಹೋಗೈತ್ರಿ.
ನೀನು ಸೂಜಿ ಆಗ ನಾನು ಸೂಜಿ ನಡಿಲೆ.
ಸೂಜಿ.